ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ರಾಷ್ಟ್ರ ರಾಜಕಾರಣದ ಅತಿ ದೊಡ್ಡ ಸುದ್ದಿ, ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬರ್ತಾ ಇದೆ. Rahul Gandhi ಮತ್ತು ಸೋನಿಯಾ ಗಾಂಧಿಗೆ ಇಡಿ ಅರಗಿಸಿಕೊಳ್ಳಲಾರದಂತ ಆಘಾತವನ್ನು ಕೊಟ್ಟಿದೆ. ಕೊನೆಗೂ ಅಂದುಕೊಂಡಿದ್ದನ್ನ ಸಾಧಿಸಿಯೇ ಬಿಟ್ರಲ್ಲ subramaniyan swamy, ಲೆಕ್ಕಾಚಾರ ಪಕ್ಕಾ ಮಾಡಿದ್ದಾರೆ ಈಗ. ಸೊ ಎಲ್ ಒ ಪಿ Rahul Gandhi ಗೆ ಅತಿ ದೊಡ್ಡ ಆಘಾತ ಇಡಿಯಿಂದ. ಏನಾಗ್ತಾ ಇದೆ ಬೆಳವಣಿಗೆ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, subramaniyan swamy ಗಾಂಧಿ, Sonia Gandhi ಮತ್ತು Rahul Gandhi ಅವರನ್ನು ಕಾಡಿರೋದು ಅಷ್ಟಿಷ್ಟಲ್ಲ. national herald case ಗೆ ಸಂಬಂಧಪಟ್ಟಂತೆ ಮೊದಲು ಈ ಕೇಸನ್ನ ಕೈಗೆತ್ತಿಕೊಂಡಿದ್ದು ಇದೇ subramaniyan swamy. ಅದು ಕೊನೆಗೆ ಎಲ್ಲೆಲ್ಲಿಗೆ ಹೋಯ್ತು ಗಮನಿಸಿದ್ದೀವಿ. ಈಗ ಇನ್ನೂ ಒಂದು ಕೇಸನ್ನ ಕೈಗೆತ್ತಿಕೊಂಡು ಗುರಿ ತಲುಪಿಯೇ ತಲುಪ್ತೀನಿ ಅಂತ ಶಪಥ ಮಾಡಿದ್ದಾರೆ. ಅದು Rahul Gandhi ಭಾರತದ ಪೌರತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರತದ ಪ್ರಜೆಯೇ ಅಲ್ಲ ಅಂತ Rahul Gandhi ಇಲ್ಲಿನ ಪೌರತ್ವವನ್ನ ಕಳೆದುಕೊಂಡ್ರೂ ಅಚ್ಚರಿ ಇಲ್ಲ ಅನ್ನುವಷ್ಟು ಸ್ಟ್ರಾಂಗ್ ಆಗಿ ಕೋರ್ಟಲ್ಲಿ ಫೈಟ್ ಮಾಡ್ತಿದ್ದಾರಲ್ವಾ. ಈ ಹೊತ್ತಲ್ಲಿ ಬರ್ತಿರುವ big breaking news, E D National Herald ಕೇಸ್ಗೆ ಸಂಬಂಧಪಟ್ಟಂತೆ subramaniyan swamy Rahul Gandhi Sonia Gandhi ವಿರುದ್ಧ ಸಮರ ಸಾರಿದ್ದ ಮೊದಲ ಕೇಸ್ ಅಲ್ವಾ ಇದು. ಇದಕ್ಕಿಂತ ಮುಂಚಿಂದು, ಪೌರತ್ವಕ್ಕಿಂತ ಮುಂಚಿಂದು ಅದರಲ್ಲಿ ಏಳ್ನೂರು ಕೋಟಿಯನ್ನ ಏಳ್ನೂರು ಕೋಟಿ ಮೌಲ್ಯದ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಳ್ಳೋದಕ್ಕೆ ಮುಂದಾಗಿದೆ ಈಗ ಇಡಿ. ಪ್ರಕ್ರಿಯೆ ಶುರುವಾಗಿದೆ. ಈ ಬರೋಬ್ಬರಿ ಏಳ್ನೂರು ಕೋಟಿ ಮುಂಬೈ ಸೇರಿದಂತೆ ವಿವಿಧ ಕಡೆಗಳಲ್ಲಿ, ಡೆಲ್ಲಿ ಮುಂಬೈ ಸೇರಿದಂತೆ ವಿವಿಧ ಕಡೆಗಳಲ್ಲಿರುವಂತಹ national herald ಕೇಸ್ಗೆ ಸಂಬಂಧಪಟ್ಟ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಳ್ಳಿದೆ ಈಗ ಇಡಿ ಅನ್ನುವಂಥ ಬ್ರೇಕಿಂಗ್ ನ್ಯೂಸ್ ಈಗ ಬರ್ತಾ ಇದೆ. ಅಸೋಸಿಯೇಟ್ ಜರ್ನಲ್ ಲಿಮಿಟೆಡ್ ಅಂದ್ರೆ AJL ಗೆ ಸಂಬಂಧಪಟ್ಟಂತೆ ನೋಟಿಸ್ ಅನ್ನ ಸರ್ವ್ ಮಾಡಿದ್ದು ಎನಿ ಟೈಮ್ ಈಗ ಮುಟ್ಟುಗೋಲು ಹಾಕೊಳ್ಳಿದೆ ಇಡಿ. ಸೊ Rahul Gandhi ಸೋನಿಯಾ ಗಾಂಧಿಗೆ ಒಂದಿಷ್ಟು ಡೀಟೇಲ್ಸ್ ನೋಡ್ಬಿಡೋಣ. AJL ಅಂದ್ರೆ ಏನು, national herald ಏನು ಅಂತ. AJL ಪಬ್ಲಿಷ್ ಮಾಡುತ್ತೆ national herald ಅನ್ನ. ಇದನ್ನ ಯಾವ ಕಂಪನಿ ಓನ್ ಮಾಡುತ್ತೆ? Young Indian Private Limited. So run ಮಾಡೋ company Young Indian Private Limited. A J L ಈ national herald ಅನ್ನ ಪಬ್ಲಿಷ್ ಮಾಡೋದು, ಇದು ಲಿಂಕ್. ಇದಕ್ಕೆ ಸಂಬಂಧಪಟ್ಟಂತೆ Sonia Gandhi Rahul Gandhi ಎಷ್ಟೆಷ್ಟು ಶೇರ್ ಹೋಲ್ಡರ್ಸು, ಮೂವತ್ತೆಂಟು ಪರ್ಸೆಂಟು ಅವರದ್ದೇ ಇರೋದು ಪಾಲು. ಹಾಗಾಗಿ ಮೇಜರ್ ಶೇರ್ದಾರರು ಇವರೇ ಆಗಿರೋದ್ರಿಂದಾಗಿ ಇವರದ್ದೇ ಒಡೆತನದ ಅನ್ನೋ ರೀತಿ ಆಗತ್ತೆ. ಇವರದ್ದೇ ಸಂಪೂರ್ಣ ಇಲ್ಲಿ ಏನೇನು ಅಕ್ರಮಗಳಾಗಿವೆ ಅವ್ರ ಕುತ್ತಿಗೆಗೆ ಬಂದಿತ್ತು. ಇದನ್ನ ಮೊದಲು ಕೈಗೆತ್ಕೊಂಡಿದ್ದು ಈಗಾಗಲೇ ಹೇಳ್ದ ಹಾಗೆ subramaniyan swamy. ನೋಡಿ ಇಲ್ಲಿ ಎಷ್ಟು ದೊಡ್ಡ ಅಕ್ರಮ ಆಗಿದೆ ಅಂದ್ರೆ ಎರಡು ಸಾವಿರ ಕೋಟಿ ಆರೋಪ ಆರಂಭದಲ್ಲಿ ಶುರುವಾಗಿದ್ದು ಇಲ್ಲಿಂದಾನೆ. ಎರಡು ಸಾವಿರ ಕೋಟಿ AJL properties, ಇದಕ್ಕೂ ಅಧಿಕ ಪ್ರಮಾಣದ ಆಸ್ತಿಯನ್ನ ಯಂಗ್ ಇಂಡಿಯನ್ ಸಂಸ್ಥೆಯಿಂದ ಅದನ್ನು ಇಲ್ಲಿಗಲ್ ಆಗಿ ಕಬಳಿಸಿದ್ದಾರೆ. Sonia Gandhi, Rahul Gandhi ಇದನ್ನು ಅಕ್ರಮವಾಗಿ ಕಬಳಿಸಿದ್ದಾರೆ ಎನ್ನುವಂತ ಗಂಭೀರವಾದ ಆರೋಪ ಅಲ್ಲಿಂದ ಶುರುವಾಗಿದ್ದು ಕೇಸು. ಎಷ್ಟಕ್ಕೆ? ಐವತ್ತು ಲಕ್ಷಕ್ಕೆ, ಎರಡು ಸಾವಿರ ಕೋಟಿಯಲ್ಲಿ ಐವತ್ತು ಲಕ್ಷಯಲ್ಲಿ ಎರಡು ಸಾವಿರ ಕೋಟಿ ಆಸ್ತಿಯನ್ನ ಐವತ್ತು ಲಕ್ಷಕ್ಕೆ ಅಕ್ವೈರ್ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಗಂಭೀರ ಸ್ವರೂಪದ ಕೇಸು. ಈಗ ಸದ್ಯ ಇಡೀ ಏಳ್ನೂರು ಕೋಟಿ ಮೌಲ್ಯದ ಆಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಳ್ಳಿದೆ Sonia Gandhi, Rahul Gandhi ಅವರಿಗೆ ಇದು ಅತಿ ದೊಡ್ಡ ಆಘಾತಕಾರಿ ಬೆಳವಣಿಗೆ. ನೋಡಿ, ಬೋಗಸ್ ಡೊನೇಷನ್ಗಳು ಹೇಗೆ ಆಗಿದ್ವು? ಹದಿನೆಂಟು ಕೋಟಿ ಬೋಗಸ್ ಅಡ್ವಾನ್ಸು, ರೆಂಟು ಮೂವತ್ತೆಂಟು ಕೋಟಿ, ಇಪ್ಪತ್ತೊಂಬತ್ತು ಕೋಟಿ ಬೋಗಸ್ ಅಡ್ವರ್ಟೈಸ್ಮೆಂಟ್ಸು, ಇದೆಲ್ಲದರ ಲಿಂಕ್ ಅನ್ನು ಹಿಡಿದು ಎಳೆದಿದೆ ಇಡಿ. ಸೊ ಇದರ ಆಧಾರದಲ್ಲಿ ಈಗ ಮುಟ್ಟುಗೋಲು ಹಾಕೊಳ್ಳೋಕೆ ಮುಂದಾಗ್ತಿರೋದು ಡೆಲ್ಲಿ, ಮುಂಬೈ ಮತ್ತು ಲಕ್ನೋದಲ್ಲಿ. ಹಾಗಾಗಿ ಇದು ಸೋನಿಯಾ ಮತ್ತು Rahul Gandhi ಅವರಿಗೆ ಅತಿ ದೊಡ್ಡ ಆಘಾತ ಅಂತಾನೆ ಹೇಳಲಾಗ್ತಾ ಇದೆ. ಸದ್ಯ ಮುಂದಿನ ಕಾನೂನು ಹೋರಾಟಗಳು ಯಾವ್ಯಾವ ರೀತಿ ಇರುತ್ತೆ ನೋಡ್ಬೇಕು. ಇದು ತುಂಬಾ ವರ್ಷ ಆಗೋಯ್ತಲ್ಲ, national herald case ಎಲ್ಲಿಗೆ ಬಂತು, ಅಲ್ಲಿಗೆ ಮುಗಿದು ಹೋಯ್ತಾ ಅನ್ನೋ ರೀತಿ ಇತ್ತು. ಇಡಿಯ ತನಿಖಾ ವಿಧಾನನೇ ಹಾಗಿರತ್ತೆ, ಪಕ್ಕಾ ಸಾಕ್ಷಿ ಸಿಗಬೇಕು. ಕಂಪ್ಲೀಟ್ ಆಕ್ಷನ್ಗೆ ಪಕ್ಕಾ ಸಾಕ್ಷಿ ಸಿಗೋ ತನಕ ಹೆಜ್ಜೆ ಮುಂದಕ್ಕಿಡಲ್ಲ ಇಡಿ. ಯಾಕಂದ್ರೆ ಕೋರ್ಟಲ್ಲಿ ನಾಳೆ ಬಿದ್ದು ಹೋಗಬಾರ್ದು ಅನ್ನೋ ಕಾರಣಕ್ಕೆ ಕಂಪ್ಲೀಟ್ ಆಗಿ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಮಾಡಿಕೊಂಡೇನೆ ಹೆಜ್ಜೆ ಇಡೋದು. ಇಡಿಯ ಚಲನವಲನಗಳು ಹಾಗಿರ್ತವೆ ಸಾಮಾನ್ಯವಾಗಿ. ಒಂದಿಷ್ಟು ಕೇಸ್ ಉದಾಹರಣೆಗಳನ್ನ ನೋಡಿದ್ರೆ ಇಷ್ಟು ದಿನ ಸೈಲೆಂಟ್ ಆಗಿದ್ದ ಕೇಸಲ್ಲಿ ಈಗ ಬಹುದೊಡ್ಡ ಬೆಳವಣಿಗೆ, ಅಂದ್ರೆ ಹಿಂದೆನೂ ಆಗಿತ್ತದು, ಹಾಗೇ ಇರಲಿಲ್ಲ ಅಂತಲ್ಲ. ಈ ಆ ಸ್ಥಿರಾಸ್ತಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ವಶಪಡಿಸ್ಕೊಳ್ಳಲಾಗಿತ್ತು ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಸುಮಾರು AJLಗೆ ಸಂಬಂಧಪಟ್ಟಂತೆ ಆಕ್ಷನ್ಗಳಾಗಿದ್ವು. ಆದ್ರೆ ಈಗ ದೊಡ್ಡ ಪ್ರಮಾಣದಲ್ಲಿ ಸೀಸ್ ಮಾಡ್ತಾ ಇದೆ ಇಡಿ. ಹಾಗಾಗಿದು ಕಾಂಗ್ರೆಸ್ನ ಪ್ರಮುಖ ನಾಯಕರಿಗೆ ಸಂಬಂಧಪಟ್ಟಂತಹ ಅತಿ ದೊಡ್ಡ ಪ್ರಕರಣವಾಗಿದ್ದು ಆಘಾತಕಾರಿ ಬೆಳವಣಿಗೆ. ಈಗ Sonia Gandhi, Rahul Gandhi ಅವರಿಂದ ಅಕ್ರಮವಾಗಿ ಇಷ್ಟು ದೊಡ್ಡ ಪ್ರಮಾಣದ ಆಸ್ತಿ ಐವತ್ತು ಲಕ್ಷಕ್ಕೆ ಅಕ್ವೈರ್ ಆಗಿದೆ, ಎರಡು ಸಾವಿರ ಕೋಟಿ ವರ್ತ್ ಅಂತ ಅಲ್ವಾ ಇರೋದು. ಅಷ್ಟೇ ಅಲ್ಲ, ಇನ್ವೆಸ್ಟಿಗೇಷನ್ ನಲ್ಲಿ ಕಾಂಗ್ರೆಸ್ ನಾಯಕರು ಯಾರ್ಯಾರು ಅನ್ನೋದು ಗೊತ್ತಾಗಬೇಕು. ಕಾಂಗ್ರೆಸ್ ನಾಯಕರಿಗೆ ಸಂಬಂಧಪಟ್ಟಂತೆ ಒಟ್ಟು ಸಾವಿರ ಕೋಟಿ ಒಂಬೈನೂರ ಎಂಬತ್ತೆಂಟು, ಕಂಪ್ಲೀಟ್ಲಿ ಸಾವಿರ ಅಲ್ಲ, ಒಂಬೈನೂರ ಎಂಬತ್ತೆಂಟು ಕೋಟಿ ಮನಿ ಲಾಂಡ್ರಿಂಗ್ ಆಗೋದು ರಿವೀಲ್ ಆಗಿದೆ. ಇಡಿಗೆ ಅದ್ರ ಬಗ್ಗೆ ಪಕ್ಕಾ ಸಾಕ್ಷಿಗಳು ಸಿಕ್ಕಿವೆಯಂತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸೆಂಟ್ರಲ್ ಏಜೆನ್ಸಿ ಈ ಡೆಲ್ಲಿ, ಮುಂಬೈ ಮತ್ತು ಲಕ್ನೋ ಪ್ರಾಪರ್ಟಿಗಳಿಗೆ ನೋಟಿಸ್ ಇಶ್ಯೂ ಮಾಡಿದ್ದು, ಎನಿ ಟೈಮ್ ಅದನ್ನು ಮುಟ್ಟುಗೋಲು ಹಾಕೊಳ್ಳೋದಕ್ಕೆ ಪ್ರೊಸೀಜರ್ ಶುರು ಮಾಡೇ ಬಿಟ್ಟಿದೆ. ಸೊ ಇಡಿ ಮುಂದಿನ ನಡೆ ಏನು ಅನ್ನೋದನ್ನ ಕಾದ್ ನೋಡಬೇಕು. ಈ ಇಬ್ಬರು ಕಾಂಗ್ರೆಸ್ನ ಪ್ರಮುಖ ನಾಯಕರಿಗೆ ಕಾನೂನಾತ್ಮಕವಾಗಿ ಯಾವ ರೀತಿಯ ಸಂಕಷ್ಟ ಎದುರಾಗಬಹುದು ಅನ್ನೋದನ್ನ ಈಗಾಗಲೇ national herald ಕೇಸಲ್ಲಿ ಸೋನಿಯಾ, Rahul Gandhi ಇಬ್ಬರೂ ಕೂಡ ಹಂತ ಹಂತದಲ್ಲೂ ಸಾಕಷ್ಟು ಉಸಿರುಗಟ್ಟುವಂತಹ ವಾತಾವರಣದಲ್ಲಿ ಸಾಗಿ ಬಂದಿದ್ದಾರೆ.
subramaniyan swamy ಅಂದುಕೊಂಡಿದ್ದನ್ನ ಪಕ್ಕಾ ಮಾಡಿ ತೋರಿಸಿದ್ದಾರೆ. ಅವರ ಲೆಕ್ಕಾಚಾರ ಪಕ್ಕಾ ಆಗಿದೆ, ಅವರ ಗುರಿ ಅರ್ಧ ತಲುಪಿದ್ದಾಗಿದೆ. ಈಗ ಇನ್ನೊಂದು ಕೇಸು Rahul Gandhi ಅವರಿಗೆ ಯಾವುದೇ ಸಮಯದಲ್ಲಿ, ಯಾಕಂದ್ರೆ ತುಂಬಾ ದಿನ ಬಾಕಿ ಇಲ್ಲ, ಅದು ಕೂಡ ಕೋರ್ಟ್ ಡೆಡ್ ಲೈನ್ ಹಾಕಿದೆ ಕೇಂದ್ರ ಸರ್ಕಾರಕ್ಕೆ, ಆದಷ್ಟು ಬೇಗ ನೀವು ರಿಪೋರ್ಟ್ ಕೊಡಬೇಕು ಅಂತ. ಅದು ಎರಡನೇ ಸಲ ಈಗ ಡೆಡ್ ಲೈನ್ ಹಾಕಿ ಅಂತಿಮ ಅಂತ ಹೇಳಿರೋದು ಪೌರತ್ವಕ್ಕೆ ಸಂಬಂಧಪಟ್ಟಂತೆ. Rahul Gandhi ಭಾರತದ ಪ್ರಜೆಯೇ ಅಲ್ಲ ಅಂತ ಸಂಸದ ಪ್ರತಿಪಕ್ಷ ನಾಯಕ ಬಿಟ್ಟಾಕಿ ಪ್ರಜೆಯೇ ಅಲ್ಲ, ಯಾಕಂದ್ರೆ ಅವರು ಬ್ರಿಟನ್ ಪ್ರಜೆ ಅನ್ನೋದಕ್ಕೆ ಸಾಕ್ಷಿ ಇದೆ ಅಂತ ಈಗ ಕೋರ್ಟಲ್ಲಿ ಇದೇ subramaniyan swamy ಫೈಟ್ ಮಾಡ್ತಿದ್ದಾರೆ. ಇದು ಅತ್ಯಂತ ಪ್ರಮುಖ ಸ್ವರೂಪವನ್ನ ಪಡ್ಕೊಳ್ಬಹುದು ಸಾಬೀತಾಗಿದ್ದೇ ಹೌದಾದ್ರೆ. ಇದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಗೃಹ ಇಲಾಖೆ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅನ್ನ ಕೋರ್ಟ್ ಕೊಡಬೇಕು. ತಮಗೇನ್ ಮಾಹಿತಿ ಇದೆ ಇದ್ರ ಬಗ್ಗೆ, ಬ್ರಿಟನ್ ಸರ್ಕಾರದಿಂದ ತಗೊಳ್ತಾರಾ, ಏನ್ ಮಾಡ್ತಾರೆ, ಒಟ್ನಲ್ಲಿ ನಮಗೆ ಫೈನಲ್ ರಿಪೋರ್ಟ್ ಬೇಕು ಅಂತ ಕೋರ್ಟ್ ಕೇಳಿದೆ. ಸಾಕ್ಷಿಯನ್ನ ನೇರ ನೇರ ಕೊಟ್ಟಿದ್ದಾರೆ. ಎರಡೆರಡು ಕೋರ್ಟಲ್ಲಿದೆ ಅದು, ಡೆಲ್ಲಿ ಕೋರ್ಟು ಮತ್ತು ಅಲಹಾಬಾದ್ ಕೋರ್ಟ್, ಎರಡೆರಡು ಕಡೆ ನಡೀತಾ ಇದೆ ಕೇಸು. ಬ್ರಿಟನ್ ಸರ್ಕಾರದಿಂದನೇ ಸಿಕ್ಕಿರುವಂತಹ ಸಾಕ್ಷಿಯನ್ನ ಒಂದು ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದಾರೆ. Rahul Gandhi ನಾನು ಬ್ರಿಟನ್ ಬ್ರಿಟನ್ನ ಪ್ರಜೆ ಅಂತ ಡಿಕ್ಲೇರ್ ಮಾಡ್ಕೊಂಡಿರೋ ಸಾಕ್ಷಿಯ ಆಧಾರದಲ್ಲಿ subramaniyan swamy ಅವರು ಫೈಟ್ ಮಾಡ್ತಾ ಇರೋದು. ಅವರೇ ಹೇಳಿಕೆ ಕೊಟ್ಟಿರೋ ಪ್ರಕಾರ. ಹಿಂದೆನೆ ನಾನು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರ್ತಿದ್ದೀನಿ, ಆದ್ರೂ ಆಕ್ಷನ್ ಆಗಿಲ್ಲ, ಹಾಗಾಗಿ ಬೇಗ ಆಕ್ಷನ್ ಆಗಬೇಕು ಅಂತ ಅವ್ರು ಕೋರ್ಟ್ಗೆ ಹೋಗ್ತಾರೆ. ಈಗ ಎಲ್ಲ ಪ್ರೊಸೀಜರ್ ನಡೀತಿದೆ. ರಾಜಕೀಯವಾಗಿ ಸಾಮಾನ್ಯವಾಗಿ ಕೇಳಿ ಬರ್ತಿರೋದೇನು, Rahul Gandhi ಅವರು ಇದ್ರೆ ತಾನೇ ಬಿಜೆಪಿಗೆ ಲಾಭ, ಅವರೇ ಸ್ಟಾರ್ ಕ್ಯಾಂಪೇನರು, ಅವ್ರು ಹೋಗೋದನ್ನ ಇಷ್ಟಪಡ್ತಿಲ್ಲ ಬಹುಶಃ, ಅದಕ್ಕೆ ಬಿಜೆಪಿ ಸರ್ಕಾರ ಆಕ್ಷನ್ ತಗೊಳ್ತಿಲ್ಲ, ಇಲ್ಲ ಇದಕ್ಕೆ ಬೇಕಾದಷ್ಟು ಸಾಕ್ಷಿಗಳಿವೆ ಅನ್ನೋ ರೀತಿಯಲ್ಲೂ ಚರ್ಚೆಗಳಾಗ್ತಿದ್ದಾವೆ. ಗೊತ್ತಿಲ್ಲ, ಕೋರ್ಟಲ್ಲಿ ಇದು ಸಾಕ್ಷಿ ಆಧಾರದಲ್ಲಿ ನಿರ್ಧಾರ ಆಗ್ಬೇಕಾಗಿರೋ ಕೇಸು. ಹಾಗಾಗಿ subramaniyan swamy ಒಂದು ಕೇಸಲ್ಲಂತೂ ತಾನು ಅಂದುಕೊಂಡಿದ್ದನ್ನ ಸಾಧಿಸಿದ್ದಾಗಿದೆ. ಪೌರತ್ವದ ಕೇಸಲ್ಲಿ Rahul Gandhi ಈ ದೇಶದ ಪ್ರಜೆಯೇ ಅಲ್ಲ ಅಂತ ಸಾಬೀತು ಮಾಡುವಲ್ಲಿಯೂ ಯಶಸ್ವಿಯಾಗ್ತಾರ, ಅದು ಕೂಡ ಬಹಳ ದೂರ ಇಲ್ಲ ಆ ಕೇಸ್ ಅಂತಿಮ ಆದೇಶ ಬರೋದಕ್ಕೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.